ಪ್ರತಿಭಟನೆ ಮಾಡ್ತಾ ಇದ್ದೀರಿ ಅಂಡರ್ ಪಾಸ್ಗೋಸ್ಕರ. ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಯಾವುದೇ ರೀತಿ ಸ್ಪಂದಿಸ್ತಿಲ್ಲ ಅನ್ನೋದು ಆರೋಪ.
ಪ್ರತಿಭಟನೆ ಎಲ್ಲ ಉಪವಾಸ ಸತ್ಯಾಗ್ರಹ ಕೂತಿದ್ದೀವಿ. ಪ್ರತಿಭಟನೆ ಮಾಡಿ ಲಾಠಿ ಲೇಟ್ ತಿಂದು ಹೆಣ್ಮಕ್ಳುಗಳಿಗೆಲ್ಲ ಇವರು ಲಾಠಿಲಿ ಹೊಡೆದು ಮೈನ್ ರೋಡಲ್ಲೆಲ್ಲ ಬಂದ್ ಮಾಡಿ ಇಡೀ ಮಂಡ್ಯದಲ್ಲಿ ಬೆಂಕಿ ಹತ್ಕೊಂಡು ಉರಿದು ನಮ್ಮ ಹೆಣ್ಮಕ್ಳು ಪಾಪ ಗಾರ್ಮೆಂಟ್ಸ್ಗೆ ಹೋಗೋರು ರೈತರ ಮಕ್ಳುಗಳಿಗೆಲ್ಲ ಇವರೆಲ್ಲ ಈ NH ಅವರೆಲ್ಲ ಒಡೆಸಿ ಪೊಲೀಸ್ನವರೆಲ್ಲ ಬಿಟ್ಟು ಆಗಿ ಸುಸ್ತಾಗಿ ನಾವು ಈಗ ಬಂದು ಇಲ್ಲಿ ಉಪವಾಸ ಸತ್ಯಾಗ್ರಹ ಕೂತಿದ್ದೀವಿ. ನಾವು ಈ ಎಲೆಕ್ಷನ್ ಮುಂಚೆ ನಮ್ಮ ಎಲ್ಲ ಮಹಿಳೆಯರು, ರೈತರು ಎಲ್ಲರೂ ಸೇರಿ ಆ ಅಂಡರ್ ಪಾಸ್ ಆಗಲೇಬೇಕು ಅಂತೇಳಿ, ಯಾಕಂದರೆ ಅದು ರಾಷ್ಟ್ರೀಯ ಹೆದ್ದಾರಿಯಿಂದ ರಾಜ್ಯ ಹೆದ್ದಾರಿ ಮೂಲಕ ಜಿಲ್ಲಾ ಹೆದ್ದಾರಿಯನ್ನು ಕೂಡಿಸೋವಂಥ ಏಕೈಕ ಮಾರ್ಗ ಅದು. ಇವರು ಅಲ್ಲಿ ಅಂಡರ್ ಪಾಸ್ ಮಾಡ್ತೀವಿ ಅಂತೇಳಿ ಇನ್ನೆಲ್ಲೋ ಒಂದು 300 ಮೀಟ್ರ್ ಆಚೆ ಮಾಡಿ ಅಲ್ಲೇ ಓಡಾಡಿ ಅಂತ ಹೇಳಿದ್ರು. ಇದನ್ನು ಪ್ರತಿಭಟನೆ ರೈತರುಗಳು ಎಲ್ಲ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಭಾಳ ದೊಡ್ಡ ಮಟ್ಟದ ಪ್ರತಿಭಟನೆ ಆದಾಗ ಇವರೇನು ಮಾಡಿದ್ರು, ಒಂದು ಆರ್ಡರ್ ಕಾಪಿ ಕೊಟ್ಟರು ಇಮಿಡಿಯೇಟ್ಲಿ ಸಂಜೆನೆ, ನಾವು ಇಲ್ಲಿ ಅಂಡರ್ ಪಾಸ್ ಮಾಡ್ತೀವಿ ಅಂತ. ಅದಾದ 2 ತಿಂಗಳಿಗೆ 8 ಕೋಟಿ ರೂಪಾಯಿ ಅಲೋಕೇಟ್ ಮಾಡಿದ್ದೀವಿ, ನಾವು ಅಂಡರ್ ಪಾಸ್ ಮಾಡ್ತೀವಿ ಅಂದರು. ನಾವು ಒಂದು ವರ್ಷದಿಂದ ಫಾಲೋಅಪ್ ಮಾಡ್ತಾಯಿದ್ದೀವಿ. ಟೆಂಡರ್ ಅದನ್ನು ತಗೊಳ್ಳೋಕ್ಕೆ ಗುತ್ತಿಗೆದಾರ ಸಿಗ್ತಾಯಿಲ್ಲ ಅಂದರು. 4,000 ಕೋಟಿ ರಸ್ತೆ ಮಾಡೋದಕ್ಕೆ ಟೆಂಡರ್ದಾರ ಗುತ್ತಿಗೆದಾರ ಸಿಕ್ಕಿದ್ದಾನೆ, 8 ಕೋಟಿ ರೂಪಾಯಿ ಅಂಡರ್ ಪಾಸ್ ಮಾಡೋದಕ್ಕೆ ಗುತ್ತಿಗೆದಾರ ಸಿಗಲ್ಲ ಅಂದರೆ ಅದು ಒಂದು ಹಾಸ್ಯಾಸ್ಪದ. ಹಂಗೇ ಟೈಮ್ ಪಾಸ್ ಮಾಡ್ಕೊಂಡು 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 ಈಗ ಆಗ ಅಂತ ಬಂದರು. ನಮ್ಮ ಚುನಾವಣೆ ಆಯಿತು, ನಾನು ಶಾಸಕನಾದೆ. ನಾನು ಯಾವ ಊರಿಗೆ ಹೋದರೂ ಹೆಣ್ಮಕ್ಳು ಎಲ್ಲಣ್ಣ ಗೆದ್ದ ಮೇಲೆ ಈ 2 ತಿಂಗಳಲ್ಲಾಗುತ್ತೆ, 1 ತಿಂಗಳಲ್ಲಾಗುತ್ತೆ ಅಂದರೆ ಮಾಡಿ ಅಂತ. ಇದು ನಮ್ಮ ರಾಜ್ಯ ಸರ್ಕಾರದ ಕೈಯಲ್ಲಿಲ್ಲ, ಕೇಂದ್ರ ಸರ್ಕಾರದ್ದು. ನಾವು ಇವ್ರದ್ದು ಪ್ರತಿ KDP meeting ಬಂದಾಗಲೂ ಕೇಳೋದು, ದಿಶಾ ಮೀಟಿಂಗ್ ಬಂದಾಗ ಕೇಳೋದು, ಈಗಾಗತ್ತೆ ಆಗಾಗತ್ತೆ ಅಂದರು. ಈಗ ಕಳೆದ 15 ದಿನಕ್ಕೆ ಮುಂಚೆ ಇನ್ನೊಂದು ಆರ್ಡ್ರ್ ಮಾಡಿ ನಾವು ಮೇಲ್ಸೇತುವೆ ಮಾಡ್ತೀವಿ ಅಂತ ಹೇಳಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಕೆಲಸ ಆರಂಭಿಸ್ತೀವಿ ಅಂದರು. ಆಗ ನಮ್ಮ ಮಹಿಳೆಯರು, ರೈತರೆಲ್ಲ ಯಾವುದೇ ಕಾರಣಕ್ಕೂ ಮೇಲ್ಸೇತುವೆಗಳು ಮಂಡ್ಯದಲ್ಲಿ ಎಲ್ಲೂ ಕೂಡ ಒಬ್ಬ ಸೊಳ್ಳೆನೂ ಅದ್ರ ಮೇಲೆ ಹೋಗಲ್ಲ.
ಎತ್ತಿನ ಗಾಡಿ ಓಡಾಡೋದು.
ನಮಗೆ ಬೇಕಾಗಿರೋದು ಬೈಕು, ಆ ಕಡೆಯಿಂದ ಈ ಕಡೆ ಹೋಗೋಕ್ಕೆ ಬೈಕು, ಎತ್ತಿನ ಗಾಡಿ ಹೋಗೋಕ್ಕೆ ಹೊರತು ಮೇಲ್ಸೇತುವೆ ಅಲ್ಲ. ಈಗ ಆಲ್ರೆಡಿ ಅಲ್ಲಿ 4-5 ಆಕ್ಸಿಡೆಂಟ್ ಆಗಿದೆ ಅದೇ ಸ್ಪಾಟಲ್ಲಿ. ಮೊನ್ನೆ ಮೊನ್ನೆ ಕೂಡ ಒಬ್ಬ ಇಂಜಿನಿಯರ್ ತೀರೋದ್ರು, ಒಬ್ಬ ಮಹಿಳೆ ತೀರೋದ್ರು, ಮತ್ತು ಎಷ್ಟೋ ಆಕ್ಸಿಡೆಂಟ್ಗಳಾಗಿ ಗಾಯಾಳುಗಳಾಗ್ತಾಯಿದ್ದಾರೆ. ಇವ್ರಿಗೆ ಎಷ್ಟು ಹೇಳಿದ್ರು ಯಾವುದೇ ಈ ದಪ್ಪ ಚರ್ಮದ ಅಧಿಕಾರಿಗಳು ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂದಿದ್ರು. ಈಗ ನಮಗೆ ಬೇರೆ ದಾರಿ ಇಲ್ಲ, ಗಾಂಧಿ ಮಾರ್ಗದಲ್ಲಿ ಬಂದು ಉಪವಾಸ ಸತ್ಯಾಗ್ರಹ ಕೂತಿದ್ದೀನಿ. ಇವ್ರು ಬಂದು ನಾಳೆ ಅಲ್ಲಿ ಯಾವತ್ತು ಬಂದು ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅವತ್ತು ಎದೊಳ್ತೀವಿ.
ಅಲ್ಲ ಸರ್, ಈಗ ಸಾಕಷ್ಟು ಕ್ರೆಡಿಟ್ ತಗೊಂತಿದ್ರು ಪ್ರತಾಪ್ ಸಿಂಹ ಅವರು ಈ ಹೈವೇ ವಿಚಾರವಾಗಿ. ಹಿಂದೆ ಸಾಕಷ್ಟು ನಾವೇ ಹೈವೇ ಮಾಡಿಸ್ತಾ ಇರೋದು, ಸೆಂಟ್ರಲ್ ಸ್ಕೀಮ್ ಹಂಗೆಲ್ಲ ಹೇಳಿ ಇದೊಂದು ಕಾಣ್ಲಿಲ್ವಾ ಸರ್ ಅವ್ರಿಗೆ?
ಈ MPಗಳಿಗೆಲ್ಲ ಬರೀ ಕ್ರೆಡಿಟೇ ಬರ್ತಾಯಿದೆ. ನಿನ್ನೆ ನಮ್ಮ ಸುಮಲತಾ ಅವರು ಕೂಡ ಕ್ರೆಡಿಟ್ ತೊಗೊಳಕ್ಕೆ ಹೋಗಿ ಉಪವಾಸ ಕೂತಿದ್ದಾರೆ ಅಂತ ಮಾತಾಡಿದ್ದಾರೆ. ಅವ್ರಿಗೆ ಮಾಹಿತಿ ಕೊರತೆ ಇದೆ ಅಂತ ಅನಿಸುತ್ತೆ. ಅವ್ರಿಗೆ ಮೇಲ್ಸೇತುವೆ ಆಗಿರೋ ಆರ್ಡ್ರೇ ಗೊತ್ತಾಗಿಲ್ಲ ಅನಿಸುತ್ತೆ. ಅವ್ರಿಗೂ ಮಾಹಿತಿ ಕೊರತೆಯಿಂದಾಗಿ ಸುಮ್ಮನೆ ಏನೋ ಕ್ರೆಡಿಟ್ ತೊಗೊಳಕ್ಕೆ ನಾನು ಆಲೇ ಅಂಡರ್ ಪಾಸ್ ಮಾಡಿಸ್ಬಿಟ್ಟಿದ್ದೀನಿ, ಈ ನಾಡ್ದು ಕೆಲಸ ಸ್ಟಾರ್ಟ್ ಆಗೋಗುತ್ತೆ, ಅದಕ್ಕೆ ಉಪವಾಸ ಕೂತ್ಕೊಂಡ್ಬಿಟ್ಟು MLA ಅವರು ಕ್ರೆಡಿಟ್ ತೊಗೊಳಕ್ಕೆ ಹೋಗಿದ್ದಾರೆ ಅನ್ನೋ ಮಾತುಗಳನ್ನು ಮೀಡಿಯಾದಲ್ಲಿ ಆಡಿದ್ರು. ಪಾಪ ಅವ್ರಿಗೆ ಒಬ್ಬ ಮಾನ್ಯ ಘನವೆತ್ತ ಸಂಸದರು, ಅವ್ರಿಗೆ ಮಾಹಿತಿ ಇಲ್ಲ. ಅವ್ರದ್ದು ಅಕ್ಕಪಕ್ಕದವರು ಕೂಡ ಮಾಹಿತಿ ಕೊಟ್ಟಿದ್ದಿದ್ರೆ ಅವ್ರಿಗೆ ಅರ್ಥ ಆಗ್ತಿತ್ತೇನೋ. ಮೇಲ್ಸೇತುವೆ ಕಟ್ಟಕ್ಕೆ ಬಂದಿದ್ದಾರೆ. ಮೇಲ್ಸೇತುವೆ ಒಂದ್ಸರಿ ಕಟ್ಟಿದ್ರೆ ಅಂಡರ್ ಪಾಸ್ನ ಮಾಡಲ್ಲ. ನಮಗೆ ಅಂಡರ್ ಪಾಸ್ ಆಗಬೇಕಾಗಿದೆ. ಅಂಡರ್ ಪಾಸಲ್ಲಿ ಎತ್ತಿನ ಗಾಡಿಗಳು ಹೋಗಬೇಕು, ರೈತರುಗಳ ತರಕಾರಿಗಳನ್ನ ಆ ಕಡೆ ಈ ಕಡೆ ಸಾಗಿಸ್ಬೇಕು, ಹಾಲು ಡೈರಿ ಆ ಕಡೆ ಇದೆ ಈ ಕಡೆ ಇದೆ, ಓಡಾಡಕ್ಕೆ ಬೇಕು. ಇಲ್ಲಿಂದ ಬೆಸಗರಳ್ಳಿ ಒಂದು 50ರಿಂದ 1 ಲಕ್ಷ ಜನಸಂಖ್ಯೆಗೆ ಅನುಕೂಲ ಆಗೋಂಥ ರಸ್ತೆ. ನಾನು ಈಗಲೂ ಮನವಿ ಮಾಡ್ತೀನಿ, ಉಪವಾಸ ಕೂತಿದ್ದೀನಿ. ಈಗ ನೀವು ಮಂಡ್ಯದಲ್ಲಿದ್ದೀರಾ, NH ಅಧಿಕಾರಿಗಳದ್ದು ನಮ್ಮ ತುರ್ತು ಸಭೆಯನ್ನು ನಮ್ಮ ಮಿನಿಸ್ಟ್ರ್ ಕರೆದಿದ್ದಾರೆ, ಆ ಸಭೆಯಲ್ಲಿ ನೀವು ಇದ್ದೀರಾ. ಅಲ್ಲೇ ಅಂಡರ್ ಪಾಸ್ನ ನೀವೇ ಅಪ್ರೂವಲ್ ಮಾಡಿಸಿ, ಮೇಲ್ಸೇತುವೆನ ಕ್ಯಾನ್ಸಲ್ ಮಾಡಿಸಿ, ನೀವೇ ಕ್ರೆಡಿಟ್ ತಗೊಳ್ಳಿ. ನಮಗೇನು ನಮ್ಮ ಕ್ರೆಡಿಟ್ ಬೇಡ, ನಮಗೆ ಕೆಲಸ ಆಗಬೇಕು, ಅಂಡರ್ ಪಾಸ್ ಆಗಬೇಕು, ನಮಗೆ ಕ್ರೆಡಿಟ್ ಅವಶ್ಯಕತೆ ಇಲ್ಲ. ಮಾನ್ಯ MP ಅವರೇ, ನೀವೇ ಕ್ರೆಡಿಟ್ ತಗೊಳ್ಳಿ, ಬಟ್ ನಮ್ಗೆ ಕೆಲಸ ಮಾಡಿಕೊಡಿ.
ಪ್ರತಾಪ್ ಸಿಂಹ ಅವ್ರ ಗಮನದಲ್ಲಿ ಇದೆಯಾ ಸರ್ ಈ ವಿಚಾರ?
ಪ್ರತಾಪ್ ಸಿಂಗ್ ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ಅವರು ಮಂಡ್ಯದ ಸಂಸದರಲ್ಲ. ಏನೋ ಪಾಪ ಯುವಕರು ಅವರು ಹುಮ್ಮಸ್ಸಲ್ಲಿ ಎಲ್ಲ ಕಡೆ ಓಡಾಡ್ತಾಯಿದ್ರು. ಅದಕ್ಕೆ ನಾನು ಡಿಸ್ಕ್ರೈಬ್ ಮಾಡಲ್ಲ.
ಅಲ್ಲ, ಪ್ರತಾಪ್ ಸಿಂಹ ಅವ್ರ ವಿಚಾರ ಯಾಕೆ ಹೇಳಿದ್ರಿ ಅಂತಂದ್ರೆ, ಈ ಹೈವೇನ ಮಾಡಿಸಿದ್ದೇ ನಾನು ಅಂತ ಅಂದ್ಬಿಟ್ಟು ಎಲ್ಲಾ ರೀತಿಯಾದಂಥ ಮಾತುಗಳನ್ನು ಕೂಡ ತಾವು ಕೇಳಿದ್ದೀರಿ. ಸೊ ಹಂಗಾಗಿ ಈ ಒಂದು ಸಮಸ್ಯೆನ ಅವ್ರ ಗಮನದಲ್ಲಿ ಇದೆಯಾ ಅಂತ?
ಅವರು ನಾನೇನು ಗಮನಕ್ಕೆ ತಂದಿಲ್ಲ. ಪಾಪ ನಾವು ಯಾಕೆ ಇಲ್ದರ ಆಪಾದನೆ ಮಾಡಬಾರ್ದು, ನಾವೇನು ಅವ್ರ ಗಮನಕ್ಕೆ ತಂದಿಲ್ಲ.
ಸರ್, ಈಗ ಸ್ಥಳೀಯ ಸಂಸದರಿಗೆ ವಿಚಾರ ಗೊತ್ತಿದ್ರು ಅಂದ್ರೆ ಯಾಕೆ ಇಷ್ಟು ದಿನ ಆದರೂ ಸಮಸ್ಯೆ ಬಗೆಹರಿಸ್ತಾ ಇಲ್ಲ? ಯಾಕಂದ್ರೆ ಅವರು ನೇರವಾಗಿ ಕೇಂದ್ರದ ಮಂತ್ರಿಗಳು ಅಥವಾ ಸಂಬಂಧಪಟ್ಟವ್ರನ್ನ ನೇರವಾಗಿ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಹೇಳ್ಬೋದು. ಯಾಕೆ ಅದು ಇದನ್ನ ಆಸಕ್ತಿ ತೋರಿಸ್ತಾ ಇಲ್ಲ ಅಂತ?
ಅದನ್ನು ನೀವು ಅವ್ರನ್ನೇ ಇವತ್ತು ಕೇಳಿ, ಮಂಡ್ಯದಲ್ಲೇ ಇದ್ದಾರೆ, ಅದು ಯಾಕೆ ತೋರಿಸ್ತಾ ಇಲ್ಲ? ಬಟ್ ಅವ್ರಿಗೆ ಮಾಹಿತಿನೇ ಇಲ್ಲ. ಅವ್ರಿಗೆ ಮೇಲ್ಸೇತುವೆಗೆ ಆರ್ಡರ್ ಆಗಿರೋದೇ ಗೊತ್ತಿಲ್ಲ. ಅಂಡರ್ ಪಾಸ್ಗೆ ನಾನು ಆಲ್ರೆಡಿ ಮಂತ್ರಿಗಳಕ್ಕೆ ಫೈಲ್ ಕಳಿಸ್ಬಿಟ್ಟಿದ್ದೀನಿ, ಸೈನ್ ಮಾತ್ರ ಕಾಯ್ತಾ ಇದೆ. ಅಂಡರ್ ಪಾಸ್ ಇದು ಒಂದು ವರ್ಷದಿಂದನೇ ಹೇಳ್ತಾ ಇದ್ದಾರೆ, ನನ್ನ ಹತ್ರ ಇದೆ ಆ ಕಾಪಿ. ನಾವು ಪ್ರತಿ ಮೀಟಿಂಗಲ್ಲೂ ಡೇಟ್ ಮಾತ್ರ ಚೇಂಜ್ ಆಗಿರುತ್ತೆ. ನಾಳೆ ಮೀಟಿಂಗ್ ಅಂತ ಹೇಳಿದ್ರೆ ಒಂದು 4-5 ದಿನದ ಹಿಂದೆ ಡೇಟ್ ಹಾಕೊಂಡ್ಬರ್ತಾರೆ. ಈಗ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ, ಮಿನಿಸ್ಟ್ರಿಗೆ ಸೈನ್ ಆಗಿ. ಈ ಥರ 8 ತಿಂಗಳಿಂದ ನಾನು MLA ಆದಮೇಲೆ 4 ಡೇಟ್ದು ಲೆಟ್ರ್ ಇಟ್ಕೊಂಡ್ ಬಂದಿರ್ತಾರೆ, ಕಳಿಸಿದೀವಿ ಅಪ್ರೂವಲ್ಗೆ ಕಳಿಸಿದೀವಿ ಅಂತ ಮಾಡ್ತಾಯಿಲ್ಲ. ಈಗ ಮೇಲ್ ಸೇತುವೆ ಮಾಡ್ತೀನಿ ಅಂತ ಬಂದಿದ್ದಾರೆ. ಮೇಲ್ ಸೇತುವೆ ನಮಗೆ ಬೇಕಾಗಿಲ್ಲ, ಎತ್ತಿನ ಗಾಡಿ ಓಡಾಡೋಕ್ಕಾಗಲ್ಲ, ರೈತರು ಹತ್ತಕ್ಕಾಗಲ್ಲ, ಅಂಡರ್ ಪಾಸೇ ಆಗಬೇಕು.
ಈಗ ಆರ್ಡರ್ ಪಾಸ್ಗೆ ಅಧಿಕಾರಿಗಳು ಒಪ್ಪಿಗೆ ಸೂಚನೆವರೆಗೂ ಕೂಡ ಪ್ರತಿಭಟನೆ ಇದನ್ನ ಸತ್ಯಾಗ್ರಹ ಬಿಡಲ್ಲ.
100% ಒಪ್ಪಿಗೆ ಕೊಡ್ತೀನಿ ಅಂತ ಹೇಳ್ತಾರೆ, ಕೆಲಸ ಆಗ್ತಾ ಇಲ್ಲಲ್ಲ.
ಅಲ್ಲ, ಟೆಕ್ನಿಕಲ್ ರೀಸನ್ ಏನ್ ಹೇಳ್ತಾರೆ ಸರ್ ಈಗ ಅಂಡರ್ ಪಾಸ್ ಮಾಡೋಕ್ಕೆ ಟೆಕ್ನಿಕಲ್ ರೀಸನ್ ಏನು?
ಅಲ್ಲಿ ಇಷ್ಟು ದಿನ ಗುತ್ತಿಗೆದಾರರು ಸಿಗ್ತಾ ಇಲ್ಲ ಅಂತ 3 ತಿಂಗಳು ಹೇಳಿದ್ರು. ನಾನು ಹೇಳಿದೆ 4,000 ಕೋಟಿ ರೂಪಾಯಿದು ರಸ್ತೆ ಮಾಡೋಕೆ ಗುತ್ತಿಗೆದಾರ ಇದ್ದಾರೆ, 8 ಅದಕ್ಕೆ ನಮ್ಮ ಇಲ್ಲಿ ನಮ್ಮ ಗುತ್ತಿಗೆದಾರರು ಒಂದು 4-5 ಜನ ಅವರೇ, ಅವ್ರನ್ನೂ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಆಯಿತು, ಟೆಂಡರ್ದಾರ್ಗೆ ಇವ್ರಿಗೆ ಕೊಟ್ಬಿಡಿ ಅಂತ ಕೆಲಸ ಮಾಡ್ಸೋಕೆ ರೆಡಿ ಇದೀವಿ ನಾವು, ಕೆಲಸ ಆಗಬೇಕು ಅಂತ ಹೇಳ್ಬಿಡಿ. ನಿಮ್ಗೆ ಯಾವ ಕ್ವಾಲಿಟಿ ಬೇಕೋ ಅವರು ರೆಡಿ ಇದ್ದಾರೆ, ಕೆಲಸ ಮಾಡಿಸ್ಬಿಡಿ ಅಂತ ಹೇಳಿದೆ. 4,000 ಕೋಟಿಗೆ ರಸ್ತೆಗೆ ಟೆಂಡರ್ದಾರರು ಸಿಗ್ತಾರೆ, ಗುತ್ತಿಗೆದಾರರು ಸಿಗ್ತಾರೆ, 8 ಕೋಟಿಗೆ ಸಿಗಲ್ವಾ?
ಕಬ್ಬು ಸಾಗಾಣಿಕೆಗೆ.
ಕಬ್ಬು ಹೆಂಗೆ ಸಾಗಣೆ ಮಾಡೋದ ಈ ಕಡೆಯಿಂದ ಆ ಕಡೆಗೆ? 10 ಕಿಲೋಮೀಟ್ರ್ ಹೋಗ್ಬೇಕು. ಒಬ್ಬ 10 ಕಿಲೋಮೀಟ್ರಿಗೆ ಇದು ಟ್ರಾಕ್ಟ್ರ್ ಎಷ್ಟು ಮೈಲೇಜ್ ಕೊಡುತ್ತದೆ ಗೊತ್ತಲ್ಲ ನಿಮಗೆ? 3-4 ಕೊಡುತ್ತೆ. 10 ಲೀಟ್ರಿಗೆ 500 ರೂಪಾಯಿ ಆಯಿತು. ಒಬ್ಬ ರೈತ 500 ರೂಪಾಯಿ ಅಂದರೆ ತಿಂಗ್ಳಿಗೆ 15,000 ಆಯಿತು. ಎಲ್ಲಿಂದ ತರ್ತಾನೆ? This is the practical problem. ನಾವೇನು ಅಂಡರ್ ಪಾಸ್ ಕ್ರೆಡಿಟು ಮತ್ತೊಂದಲ್ಲ. ಒಬ್ಬ ರೈತ 15,000 ದುಡಿಬೇಕಾದ್ರೆ ಎಷ್ಟು ದುಡಿಬೇಕು? 10 ಲೀಟ್ರು ಡೀಸೆಲ್ ಖಾಲಿ ಆದರೆ ಎಲ್ಲೋ ಹೋಗ್ಬೇಕು?
ಸರ್, ಅಧಿಕಾರಿಗಳ ನಿರ್ಲಕ್ಷ್ಯನ ಅಥವಾ ರಾಜಕೀಯನೋ ಸರ್ ಇದು?
ದಿಮಾಕ್ ಕೇಂದ್ರ ಸರ್ಕಾರ.